ಇನ್ನು ಇಡಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿರುವಂತಹ ವಿಚಾರವನ್ನ, ಈ ವಿಚಾರಕ್ಕೆ dk shivakumar ಅವರು ರಾಜಕೀಯ ಟಚ್ ನೀಡ್ತಿದ್ದಾರಾ? ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನ ಬಳಸೋದಕ್ಕೆ dk shivakumar ಅವರು ಹಾಗಾದ್ರೆ ಮುಂದಾಗ್ತಿದ್ದಾರಾ ಅನ್ನುವಂಥದ್ದು ಅವರ ಮಾತಿನಿಂದಲೇ ಮೂಡಿ ಬರ್ತಾ ಇರುವಂತಹ ಅನುಮಾನಗಳು. ಒಕ್ಕಲಿಗ ಟ್ರಂಪ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರಾ dk shivakumar ಅವರು ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ. ಅದೇ ದಾಟಿಯಲ್ಲಿ ಕೂಡ ಅವರು ಇವತ್ತು ಮಾತಾಡಿರುವಂತದ್ದು. ಆದಿಚುಂಚನಗಿರಿ ಮಠದ ವಿಚಾರವನ್ನ ಪ್ರಸ್ತಾಪಿಸಿ ಹೇಳಿಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅಕ್ಟೋಬರ್ ಏಳನೇ ತಾರೀಕು ಆದಿಚುಂಚನಗಿರಿಯಲ್ಲಿ ಅವರು ತಂಗಲಿದ್ದಾರೆ, ಆ ರೀತಿಯ ಪ್ಲಾನ್ ಆಗಿತ್ತು. ಮೊನ್ನೆ ಲಿಂಗಾಯತ ಸಿಎಂ ಎಂದಿದ್ದಕ್ಕೆ ತಿರುಗೇಟನ್ನ ನೀಡಿದ್ರು. ಅಂದ್ರೆ ಈ ಹಗರಣಗಳು ಯಾರೇ ಮಾಡಿದ್ರು ಕೂಡ ಅದನ್ನ ಜಾತಿ ಆಧಾರಕ್ಕೆ ನಾವು ಕಂಪೇರ್ ಮಾಡೋಕ್ಕಾಗತ್ತಾ ಅಂತ dk shivakumar ಅವರು ಹೇಳಿದ್ರು. ಇವತ್ತು ತಾವೇ ಒಕ್ಕಲಿಗ ಜಾತಿ ಕಾರ್ಡ್ ಅನ್ನ ಪ್ಲೇ ಮಾಡಿದ್ರ ಹಾಗಾದ್ರೆ ಅನ್ನುವಂಥ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಆದಿಚುಂಚನಗಿರಿ ಮಠದ ವಿಚಾರವನ್ನ ಪ್ರಸ್ತಾಪಿಸಿದ್ಯಾಕೆ dk shivakumar ಅವರು? ಲಿಂಗಾಯತ ಸಿಎಂ ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಹಗರಣಗಳಿಗೂ ಜಾತಿಗೂ ಯಾಕೆ
ಕೃಷಿಯಿಂದ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಅಷ್ಟೇ ಅಲ್ಲ, ನಿಮ್ಮ ರಿಟೈರ್ಮೆಂಟಿಗೂ ದುಡಿಮೆ ಮಾಡಬೇಕಾ? ಮತ್ತೆ ಆಗ್ತಡ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಲಿಂಕ್ ಮಾಡಬೇಕು ಅಂತ ಮಾತಾಡಿದ್ರು. ಆದ್ರೆ ಇವತ್ತು ಅವರ ಮಾತಿನ ಧಾಟಿಯನ್ನ ನೋಡಿದ್ರೆ ಅವರು ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನ ಬಳಸ್ತಿದ್ದಾರಾ ಅನ್ನುವಂಥ ಅನುಮಾನ ವ್ಯಕ್ತ ಆಗ್ತಾ ಇದೆ. ಯಾಕಂದ್ರೆ ಅಕ್ಟೋಬರ್ ಏಳಕ್ಕೆ ಹಾಜರಾಗಲು ಡಿ ಕೆ ಬ್ರದರ್ಸ್ಗೆ ಈಗ ಆಲ್ರೆಡಿ ನೋಟಿಸ್ ಅನ್ನ ಕೊಟ್ಟಿದೆ ಇಡಿ. ಸೊ ಅಕ್ಟೋಬರ್ ಏಳರಂದು ಐಕ್ಯತಾ ಯಾತ್ರೆ ಆದಿಚುಂಚನಗಿರಿಯಲ್ಲಿ ಸಾಗಲಿದೆ. ಅಲ್ಲಿ dk shivakumar ಅವರ ಒಂದು ಪ್ರೆಸೆನ್ಸ್ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅವತ್ತೇ ಮಠದಲ್ಲಿ ವಾಸ್ತವ್ಯವನ್ನ ಹೂಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಅವರ ಜೊತೆ dk shivakumar ಅವರು ಕೂಡ ಅಲ್ಲಿ ಇರಬೇಕು. ಇದೇ ದಿನಾಂಕಕ್ಕೆ ನನ್ನನ್ನ ಹಾಗಾದ್ರೆ ಯಾಕೆ ಕರೆದ್ರು ಅಂತ dk shivakumar ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಇದು ಕಾಕತಾಳೀಯವ ಅಥವಾ ಇಂಟೆನ್ಷನಲಿ ಇಡಿಯಿಂದ ಹಾಜರಾಗಿ ಅಂತ ನೋಟಿಸ್ ಅನ್ನ ಕೊಟ್ಟಿದ್ದಾರಾ ಅನ್ನುವಂಥದ್ದು ಅನುಮಾನ. ಅದು ನಮ್ಮ ಮಠ, ನಾನು ಇರ್ಲೇಬೇಕು ಅಂತ dk shivakumar ಅವರು ಹೇಳಿದ್ದಾರೆ. ಅವರ ಮಾತಲ್ಲೇ ನಾವು ಕೇಳ್ತಾ ಇದ್ವಿ, ನಾನು ಟೈಮ್ ಕೇಳ್ತೀನಿ ಅಂತ. ಪೇ ಸಿಎಂ ವಿಚಾರದಲ್ಲಿ ಬಿಜೆಪಿ ವಿರುದ್ಧ dk shivakumar ಅವರು ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇದ್ದಾರೆ. ಲಿಂಗಾಯತ ಸಿಎಂ ಅಂತ ಟಾರ್ಗೆಟ್ ಅಂತ ಬಿಜೆಪಿ ಅವರು ಹೇಳಿದ್ರು. ಈ ಬಿಜೆಪಿಯವರ ಈ ಹೇಳಿಕೆಗೆ ಕಿಡಿಕಾರಿದ್ರು dk shivakumar ಅವರು. ಭ್ರಷ್ಟಾಚಾರಕ್ಕೆ ಜಾತಿಯನ್ನ ಎಳಿಬೇಡಿ ಅಂತ dk shivakumar ಅವರು ಮಾತಾಡಿದ್ರು. ಈ ಮೂಲಕ ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನ ಹಾಗಾದ್ರೆ ಈಗ dk shivakumar ಅವರು ಪ್ಲೇ ಮಾಡ್ತಿದ್ದಾರಾ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ. ಯಾಕಂದ್ರೆ ಲಿಂಗಾಯತ ಸಿಎಂ ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬಿಜೆಪಿ ಅವರು ಏನ್ ಹೇಳಿದ್ರಲ್ಲ, ಈ ಒಂದು ವಿಚಾರಕ್ಕೆ dk shivakumar ಅವರು ಜಾತಿಗೂ ಭ್ರಷ್ಟಾಚಾರಕ್ಕೂ ಲಿಂಕ್ ಮಾಡಬೇಡಿ ಅಂತ ಹೇಳಿದ್ರು dk shivakumar ಅವರು. ಆದ್ರೆ ಈಗ dk shivakumar ಅವರ ಮಾತಿನ ದಾಟಿಯನ್ನ ನೋಡ್ತಾ ಇದ್ರೆ ಈಗ ಖುದ್ದು dk shivakumar ಅವರೇ ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನ ಬಳಸ್ತಿದ್ದಾರಾ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ.
ಬಿಜೆಪಿಯವರು ಇವತ್ತು ಅನೇಕ ತಂತ್ರಗಳನ್ನ ನಮ್ಮನ್ನ ಹತ್ತಿಕ್ಕಲಿಕ್ಕೂ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಅವರನ್ನ ಹತ್ತಿಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಸೋನಿಯಾ ಗಾಂಧಿ ಅವರ ಹತ್ತಿಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಯಾವುದಕ್ಕೂ ಎದುರುದಿಲ್ಲ. ನಿಮ್ಮ ರಕ್ಷಣೆ, ನಿಮ್ಮ ಬದುಕು, ನಿಮ್ಮ ಉದ್ಯೋಗ, ನಿಮ್ಮ ಬೆಲೆ ಏರಿಕೆ, ನಿಮ್ಮಲ್ಲಿ ಶಾಂತಿ, ರೈತನ ಬದುಕು ಇದೇ ನಮಗೆ ಮುಖ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ಅವ್ರಿಗೆ ಸ್ವಾಗತಿಸಿ.
ಯಾವುದಕ್ಕೂ ಎದುರಿಲ್ಲ. ಈಗ ನಮ್ಮ ಹುಡುಗ ಒಬ್ಬ ಫಾರ್ಟಿ ಪರ್ಸೆಂಟ್ ಪೇ ಕಮಿಷನ್ ಅಂತ ಏನೋ ಪೇ ಸಿ ಎಂ ಅಂತ ಹಾಕೊಂಡಿದ್ದ. ಇಲ್ಲೆಲ್ಲ ಗಾಡಿಲಿ ಅವನ್ನ ಕರ್ಕೊಂಡೋಗಿ ಪೊಲೀಸರು ಹಿಡ್ಕೊಂಡು ಹೊಡೆದು ಬಡದು ಮಾಡ್ತಾರೆ. ನಾಳೆ ಸಿದ್ದರಾಮಯ್ಯನವರು ಹಾಕೋತಾರೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ್ ಪಟೇಲ್ ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಾನಂದ್, ಪೇಸಿಎಂ ವಿಚಾರಕ್ಕೆ ಸ್ವತಃ ಡಿಕೆಶಿ ಅವರೇ ಭ್ರಷ್ಟಾಚಾರಕ್ಕೂ ಜಾತಿಗೂ ಲಿಂಕ್ ಮಾಡಬೇಡಿ ಅಂತ ಹೇಳಿದ್ರು. ಆದ್ರೆ ಇವತ್ತು dk shivakumar ಅವರ ಮಾತಿನ ಧಾಟಿಯನ್ನ ನೋಡ್ತಾ ಇದ್ರೆ ಇಡಿ ನೋಟಿಸ್ ವಿಚಾರಕ್ಕೆ ಅವರೇ ಒಕ್ಕಲಿಗ ಪ್ಲೇ ಕಾರ್ಡ್ ಅನ್ನ ಬಳಸ್ತಿದ್ದಾರಾ ಅನ್ನುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ ಅಲ್ವಾ?
ಯಂಗ್ ಇಂಡಿಯಾ ಕಂಪನಿ ಮತ್ತು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಸಹಾಯಧನ ನೀಡಿರುವ ವಿಚಾರ ಸಂಬಂಧಪಟ್ಟ ಹಾಗೆ ಇದೀಗ ಜಾರಿ ನಿರ್ದೇಶನಾಲಯ ನಿರ್ದೇಶನಾಲಯ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ dk shivakumar ಹಾಗೂ ಅವರ ಸಹೋದರ ಸಂಸದ ಡಿ ಕೆ ಸುರೇಶ್ ಅವರಿಗೆ ಅಕ್ಟೋಬರ್ ಏಳನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನು ನೀಡಿರುವಂಥದ್ದು. ಇದೀಗ ಭಾರತ್ ಜೋಡೋ ಯಾತ್ರೆ ಒಂದು ಕಡೆ, ಈ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಹೊಸ ಸಮನ್ಸ್ ನೀಡಿರುವಂಥದ್ದು ಡಿ ಕೆ ಸಹೋದರರನ್ನ ಕಂಗಾಲಾಗಿರುವಂಥದ್ದು. ಮತ್ತು ಅಕ್ಟೋಬರ್ ಏಳನೇ ತಾರೀಕು ಆದಿಚುಂಚನಗಿರಿ ಮಠದಲ್ಲಿ ರಾಹುಲ್ ಗಾಂಧಿ ಅವರು ವಾಸ್ತವ್ಯ ಹೂಡಲಿದ್ದಾರೆ ಮತ್ತು ಅಲ್ಲಿ ಅನೇಕ ಕಾರ್ಯಕ್ರಮಗಳ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ನನಗೆ ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಪ್ರಶ್ನೆ ಮಾಡುವ ಮುಖಾಂತರ dk shivakumar ಕೂಡ ಇದೀಗ ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನ ಏನು ಪ್ರಯೋಗ ಮಾಡಿದ್ದಾರಂತಲೇ ಈಗಾಗಲೇ ಚರ್ಚೆ ಆಗ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಆದಿಚುಂಚನಗಿರಿ ಮಠ ಅದು ನಮ್ಮ ಮಠ, ಒಕ್ಕಲಿಗ ಮಠ, ಹಾಗಾಗಿ ನಾನು ಆ ಕಾರ್ಯಕ್ರಮದಲ್ಲಿ ಇರಲೇಬೇಕಾಗಿದೆ ಮತ್ತು ನಾನು ಆ ಕಾರ್ಯಕ್ರಮದಲ್ಲಿ ರಾಹುಲ್ ಜೊತೆ ನಾನು ಇರಲೇಬೇಕಾಗಿದೆ ಮತ್ತು ನಾನು ಆ ಕಾರ್ಯಕ್ರಮವನ್ನು ಬಿಟ್ಟು ಇಡಿ ಕೊಟ್ಟಿರ್ತಕ್ಕಂಥ ಸಮನ್ಸ್ಗೆ ಸಂಬಂಧಪಟ್ಟಕ್ಕೆ ವಿಚಾರಣೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲದೆ ಈ ಸಂಬಂಧಪಟ್ಟಕ್ಕೆ ನಾನು ಇಮೇಲ್ ಮಾಡಿ ನಾನು ಬೇರೆ ದಿನಾಂಕವನ್ನು ಕೊಡಿ ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಈಗಾಗಲೇ ಚುನಾವಣೆ ಮುಗಿದ ನಂತರ ನನಗೆ ಇಡಿ ನೋಟಿಸ್ ಇರ್ಬೋದು, ವಿಚಾರಣೆಗಳಿರ್ಬೋದು, ಆ ವಿಚಾರಣೆಗಳು ಹಾಜರಾಗ್ತೀನಿ, ಅಲ್ಲಿವರೆಗೆ ವಿನಾಯಿತಿ ಕೊಡಿ ಅಂತ ಮನವಿ ಮಾಡಿದ್ರು. ಆದ್ರೆ ಇಡಿ ಅವರು ಅಕ್ಟೋಬರ್ ಏಳನೇ ತಾರೀಕು ರಾಹುಲ್ ಗಾಂಧಿ ಅವರು ನಮ್ಮ ಮಠ ಆಗಿರ್ತಕ್ಕಂಥ ಚುಂಚನಗಿರಿ ಮಠಕ್ಕೆ ಬಂದಿರುವ ದಿನದಂದೇ ನೋಟಿಸ್ ಕೊಡು ನೋಟಿಸ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಕಾನೂನು ರೀತಿಯ ಯಾವುದೇ ರೀತಿಯ ಪ್ರಯೋಗ ಮಾಡಲಿ ಪ್ರಯೋಗ ಮಾಡಿದ್ರು ನಾನು ಅದಕ್ಕೆ ಸಿದ್ಧನಾಗ್ ಆಗ್ತೀನಿ ಅನ್ನೋ ಮುಖಾಂತರ ಇದೀಗ dk shivakumar ಕೂಡ ಇದೀಗ ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನು ಬಳಸುವ ಮುಖಾಂತರ ಇದೀಗ ಇಡೀ ಸಮನ್ಸ್ಗೆ ತಿರುಗೇಟು ಕೊಡಲು ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಆದಿಚುಂಚನಗಿರಿ ಮಠದಲ್ಲಿ ರಾಹುಲ್ ಗಾಂಧಿ ಅವರು ವಾಸ್ತವ್ಯ ಹೂಡ್ತಿರೋದ್ರಿಂದ ಅದು ನಮ್ಮ ಮಠ ಮತ್ತು ನಾನು ಅಲ್ಲಿರಲೇಬೇಕು ಮತ್ತು ಇಡೀ ಕರ್ನಾಟಕದ ಭಾರತ್ ಜೋಡೋ ಯಾತ್ರೆಯ ಸಂಪೂರ್ಣ ಸಾರಥ್ಯವನ್ನು ವಹಿಸಿರುವಂಥದ್ದು ಉಸ್ತುವಾರಿ ನಾನು ಮತ್ತು ನನ್ನ ಸಹೋದರ ಮಾಡ್ತಿರುವಂಥದ್ದು. ಹಾಗಾಗಿ ಆದಿಚುಂಚನಗಿರಿ ಮಠದಲ್ಲಿ ನಾವು ಇರಲೇಬೇಕಾಗಿದೆ ಮತ್ತು ರಾಹುಲ್ ಗಾಂಧಿ ಅವರು ಕೂಡ ಅಲ್ಲಿ ವಾಸ್ತವ್ಯ ಹೂಡ್ತಾರೆ. ಹಾಗಾಗಿ ನಾನು ಇರುವುದು ಕೂಡ ಅನಿವಾರ್ಯ ಅನ್ನೋ ಮುಖಾಂತರ ಎಲ್ಲ ಒಂದ್ ಕಡೆ ಇಡಿ ಸಮನ್ಸ್ ಕೊಡುವ ಮುಖಾಂತರ ಒಬ್ಬ ಒಕ್ಕಲಿಗ ನಾಯಕನಿಗೆ ತೊಂದರೆ ಕೊಡ್ತಿದ್ದಾರೆ ಮತ್ತು ಆ ಮುಖಾಂತರ ಒಕ್ಕಲಿಗ ನಾಯಕನ ತುಳಿಯುವ ಪ್ರಯತ್ನವನ್ನು ಮಾಡ್ತಿದ್ದಾರೆ ಮತ್ತು ಒಕ್ಕಲಿಗ ನಾಯಕನಿಗೆ ಹಿಂಸೆ ಕೊಡುವ ಪ್ರಯತ್ನ ಮಾಡ್ತಿದ್ದಾರೆ ಎಂಬ ಸಂದೇಶವನ್ನು ಸಾರಲಿಕ್ಕೆ dk shivakumar ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅಕ್ಟೋಬರ್ ಏಳನೇ ತಾರೀಕು ವಿಚಾರಣೆಗೆ ಹಾಜರಾಗುವುದು ಬಹುತೇಕ ಡೌಟ್ ಅಂತಲೇ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಆದಿಚುಂಚನಗಿರಿ ಮಠದ ವಿಚಾರವನ್ನು ಪ್ರಸ್ತಾಪ ಮಾಡುವ ಮುಖಾಂತರ dk shivakumar ಅವರು ಇದೀಗ ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನು ಬಳಸಿಕೊಳ್ತಿದ್ದಾರೆ ಅಂತಲೇ ಹೇಳಲಾಗ್ತಿದೆ.